ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಈಗ ರಾಜ್ಯದಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವ ಒಂದೇ ಒಂದು ಹೆಸರು ಅಂದ್ರೆ ಅದು ಧರ್ಮಸ್ಥಳ ಗ್ರಾಮ. ಆ ಗ್ರಾಮದಲ್ಲಿ ನೂರಾರು ಹೆಣ್ಣು ಮಕ್ಕಳ ಸಾವಾಗಿತ್ತು. ಅದನ್ನ ನಾನೇ ಹೂತಾಕದೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ ಅದು ರಾಷ್ಟ್ರಮಟ್ಟದಲ್ಲೂ ಕೂಡ ಸುದ್ದಿ ಆಗೋಯ್ತು. ಈಗ ಮುಂದುವರೆದು ಜಸ್ಟ್ ಒಬ್ಬ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ತಕ್ಷಣ ಎಲ್ಲವೂ ಕೂಡ ಸತ್ಯ ಇರುತ್ತಾ ಅಂತ ಬಹುತೇಕರು ಪ್ರಶ್ನೆ ಮಾಡಿದ್ರು. ಬಟ್ ಒಬ್ಬ ವ್ಯಕ್ತಿ ಮಾತ್ರ ಸಾಕ್ಷಿ ಹೇಳೋದಕ್ಕೆ ಮುಂದೆ ಬಂದಿಲ್ಲ. ಬದಲಾಗಿ ಸುಜಾತಾ ಭಟ್ ಬಂದ್ರು, ನನ್ನ ಮಗಳು ಕೂಡ ಕಾಣೆಯಾಗಿದ್ದು, ದಯವಿಟ್ಟು ಆಕೆಯ ಅಸ್ಥಿ ಪಂಜರವನ್ನಾದ್ರೂ ಕೊಡಿ ಅಂತ. ಅದಾದ ಬಳಿಕ ನಿನ್ನೆ ನೀವೇ Newsbit live ನಲ್ಲಿ ಮತ್ತೊಬ್ಬ ಸಾಕ್ಷಿ ಹೇಳೋದಕ್ಕೆ ಮುಂದೆ ಬಂದಿದ್ದಾರೆ. ಅದು ಲಾರಿ ಡ್ರೈವರ್ ಅನ್ನುವಂತಹ ವಿಚಾರವನ್ನ ಹೇಳಿದ್ವಿ. ಕಾರಣ, ಆತನೇ ಕಣ್ಣಾರೆ ಕಂಡಿರುವಂತಹ ದೃಶ್ಯವನ್ನ ಆತ ಭೀಕರವಾಗಿ ಅದನ್ನ ಬಿಚ್ಚಿಟ್ರು. ಈಗ ಮತ್ತೊಂದು ಸಾಕ್ಷಿ ಕೂಡ ಜನರ ಮುಂದೆ ಬಂದಿದೆ. ಆ ಸಾಕ್ಷಿ ಯಾವುದು, ಅವ್ರು ಹೇಳ್ತಾ ಇರುವಂತಹ ಮಾತುಗಳು ಏನು, ಆ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವ ಬೀಳ್ತಾ ಇತ್ತು. ಪ್ರಮುಖವಾಗಿ ನೇತ್ರಾವತಿ ನದಿಯ ದಡದಲ್ಲೇ ಆ ಹೆಣ್ಣು ಮಕ್ಕಳ ಶವ ಬೀಳ್ತಾ ಇತ್ತು. ಅದರಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳು ಕೂಡ ಇದ್ರು. ಅದನ್ನ ನಾನೇ ಹೂತಾಕ್ ಬಂದಿದ್ದೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ ಆತನ ಹೇಳಿಕೆ ನ್ಯಾಯಾಧೀಶರ ಎದುರು ದಾಖಲಾದ ಬಳಿಕ ಈ ಪ್ರಕರಣದ ತನಿಖೆ ಇನ್ನೂ ಕೂಡ ತ್ವರಿತಗತಿಯಲ್ಲಾಗಬೇಕು, ಇದರಲ್ಲಿ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು ಅನ್ನೋ ಹೊತ್ತಿಗೆ ಒಂದು ಸಾಕ್ಷ್ಯ ಮತ್ತೆ ಮುಂದೆ ಬಂತು. ಅದು ಸುಜಾತಾ ಭಟ್ ಅವರು. ಕಾರಣ, ಸುಜಾತಾ ಭಟ್ ಅವರು ತಮ್ಮ ಮಗಳನ್ನ ಇದೇ ಇಪ್ಪತ್ತು ವರ್ಷಗಳ ಹಿಂದೆ ಧರ್ಮಸ್ಥಳಕ್ಕೆ ಹೋದಂತ ನನ್ನ ಮಗಳು ಅನನ್ಯ ಭಟ್ ಕಾಣೆಯಾಗಿದ್ದಾಳೆ. ಆಕೆ ಕುರಿತು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ಕೂಡ ಪೊಲೀಸರು ತೆಗೆದುಕೊಳ್ಳಿಲ್ಲ. ನನಗೆ ಹೆದರಿಸಿ ಬೆದರಿಸಿ ಕೆಲವರು ಮಾಡಿದ್ರು, ಹಾಗಾಗಿ ನಾನು ಕೂಡ ಸೈಲೆಂಟ್ ಆಗ್ಬಿಟ್ಟೆ, ನನ್ನ ಕೈಯಲ್ಲೂ ಕೂಡ ಏನೂ ಮಾಡ್ಕೊಳಕ್ಕಾಗ್ಲಿಲ್ಲ. ಬಟ್ ಈಗ ಒಬ್ಬ ವ್ಯಕ್ತಿ ಮುಂದೆ ಬಂದಿರೋದ್ರಿಂದ ಅದರ ಜೊತೆಗೆ ನನ್ನ ಮಗಳ ಅಸ್ಥಿ ಪಂಜರ ಕೂಡ ಇರಬಹುದು, ನೀವು ಹುಡುಕುವಾಗ ಆಕೆಯ ಅಸ್ಥಿ ಪಂಜರವನ್ನ ಕೂಡ ನನಗೆ ಹುಡುಕಿ ಕೊಡಿ ಅಂತ ಆಕೆ ಕೂಡ ದೂರು ದಾಖಲು ಮಾಡಿದ್ರು ಅಧಿಕೃತವಾಗಿ. ಅಲ್ಲಿಗೆ ಬಹುತೇಕರು ಒಬ್ರಲ್ಲ ಇನ್ನೊಬ್ರು ಕೂಡ ಬಂದ್ರು. ಮೋಸ್ಟ್ಲಿ ಇದ್ರಲ್ಲಿ ಏನೋ ಸತ್ಯಾಂಶ ಇರಬಹುದಪ್ಪ ಅಂತ ಯೋಚನೆ ಮಾಡೋ ಮಟ್ಟಿಗೆ ಆ ರೀತಿಯ ಬೆಳವಣಿಗೆಗಳು ಅಲ್ಲಿ ಆಗೋಯ್ತು. ಅದಾದ ಬಳಿಕ ಇನ್ನು ಸರಣಿಯಾಗಿ ಸಾಕ್ಷಿಗಳು ಮುಂದೆ ಬರಬಹುದಾ ಅನ್ನುವಂತಹ ಪ್ರಶ್ನೆ ಬಹುತೇಕರನ್ನ ಕಾಡ್ತಾ ಇತ್ತು. ಅಷ್ಟೊತ್ತಿಗೆ ಸರ್ಕಾರನೇ ಮುಂದೆ ಬಂದು ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿದೆ. ತನಿಖೆ ಇನ್ನೇನು ಅಧಿಕೃತವಾಗಿ ಪ್ರಾರಂಭ ಆಗಬೇಕು. ಬಟ್ ಆ ಹೊತ್ತಿಗೆ ನಿನ್ನೆ ಒಂದು ಮಲಯಾಳಂನ ರಿಪೋರ್ಟರ್ ಟಿವಿ ಒಬ್ಬ ಲಾರಿ ಚಾಲಕನನ್ನ ಕೂಡ ಮಾತನಾಡಿಸಿದಾಗ ಇದೇ ಧರ್ಮಸ್ಥಳ ಗ್ರಾಮದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿತ್ತು, ನಾನೇ ನನ್ನ ಕಣ್ಣಾರೆ ಕಂಡಿದ್ದ ಒಂದು ಕರಾಳ ಸತ್ಯವನ್ನ ಹೇಳ್ತೀನಿ ಅಂತ ಆತ ಜಗತ್ತಿನ ಮುಂದೆ ಆ ಸತ್ಯವನ್ನ ತೆರೆದಿಟ್ರು. ಪ್ರಮುಖವಾಗಿ ನಾನೇ ಕಣ್ಣಾರೆ ನೋಡಿದ್ದೀನಿ, ಒಬ್ಬ ಹೆಣ್ಣು ಮಗಳನ್ನ ಬೆತ್ತಲೆ ಮಾಡಿ ನಾಲ್ಕು ಜನ ಆಕೆಯನ್ನ ಅಟ್ಟಾಡಿಸಿಕೊಂಡು ಹೋಗ್ತಾ ಇದ್ದಂತಹ ದೃಶ್ಯಗಳನ್ನ ಕಣ್ಣಾರೆ ಕಂಡಿದ್ದೀನಿ ಅನ್ನುವಂಥ ಕರಾಳ ಸತ್ಯವನ್ನ ಮತ್ತೊಮ್ಮೆ ಜಗತ್ತಿನ ಮುಂದೆ ಇಡೋ ಮೂಲಕ ಮತ್ತೆ ಜನಸಾಮಾನ್ಯರಲ್ಲಿ ಚರ್ಚೆಯನ್ನ ಹುಟ್ಟು ಹಾಕ್ತು. ಇಷ್ಟು ಭೀಕರತೆ ಇತ್ತ, ಇಷ್ಟು ಹೆಣ್ಣು ಮಕ್ಕಳನ್ನ ಅಲ್ಲಿ ಅಸಹ್ಯವಾಗಿ ನಡೆಸ್ಕೊಳ್ತಾ ಇದ್ರ, ಅತ್ಯಾಚಾರಗಳಾಗ್ತಾ ಇತ್ತಾ, ಇದನ್ನ ಕೇಳೋದಕ್ಕೆ ಯಾರು ಇರ್ಲಿಲ್ವಾ, ಇಂತಹ ಸಾಲು ಸಾಲು ಪ್ರಶ್ನೆಗಳು ಮತ್ತೊಮ್ಮೆ ಸಾರ್ವಜನಿಕ ವಲಯದಲ್ಲಿ ಕೇಳೋದಕ್ಕೆ ಸಿಕ್ತು ಆ ಲಾರಿ ಚಾಲಕ ಮಾತನಾಡಿರುವಂತಹ ವಿಚಾರಗಳನ್ನ ನೋಡಿದಾಗ. ನೋಡಿ, ಲಾರಿ ಚಾಲಕನ ಕರಾಳ ಸತ್ಯವನ್ನ ಕೇಳಿ ಮೋಸ್ಟ್ಲಿ ಬಹುತೇಕರಿಗೆ ಅದನ್ನ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈಗ ಬಹುತೇಕರ ಅಂದ್ರಪ್ಪ, ಮಾಧ್ಯಮದ ಮುಂದೆ ಯಾಕೆ ಬಂದ್ರು, ಹೋಗಬಹುದಿತ್ತಲ್ಲ, ಅಧಿಕಾರಿಗಳ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬರಬಹುದಿತ್ತಲ್ಲ ಅಂತ. ಖಂಡಿತ ಈಗ ಎಸ್ ಐ ಟಿ ತನಿಖೆ ಅದೇ ಆಯಾಮದಲ್ಲಿ ಸಾಗುತ್ತೆ. ಖಂಡಿತ ಅವರೆಲ್ಲರೂ ಕೂಡ ಹೇಳಿಕೆ ದಾಖಲು ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ. ಈ ಹೊತ್ತಲ್ಲಿ ಮತ್ತೊಂದು ನಾಲ್ಕನೇ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾಲ್ಕನೇ ಸಾಕ್ಷಿ ಈಗ ಮುಂದೆ ಬಂದಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಆ ಪರಿಸರದಲ್ಲಿ ಏನೆಲ್ಲಾ ಬೆಳವಣಿಗೆಗಳು ಆಗ್ತಾ ಇತ್ತು ಅನ್ನುವಂತಹ ವಿಚಾರಗಳನ್ನ ಎಳೆ ಎಳೆಯಾಗಿ ಅವರು ಬಿಚ್ಚಿಟ್ಟಿದ್ದಾರೆ. ಮೋಸ್ಟ್ಲಿ ಆ ಕಥೆಯನ್ನ ಕೇಳಿದಾಗ, ಆ ವಾಸ್ತವ ಪರಿಸ್ಥಿತಿಯನ್ನ ಆತ ಹೇಳುವಾಗ ಕೇಳಿಸ್ಕೊಂಡ್ಬಿಟ್ರೆ ನಿಜಕ್ಕೂ ಇಂಥದ್ದೊಂದು ಪರಿಸ್ಥಿತಿ ಅಲ್ಲಿ ಇತ್ತ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡೇ ಮಾಡ್ತಾರೆ. ಈಗ ನಾಲ್ಕನೇ ಸಾಕ್ಷಿ ಅಂತ ಅಂದ್ರೆ ಧರ್ಮಸ್ಥಳ ಗ್ರಾಮದ ಪರಿಸರದಲ್ಲಿ ಸಾಕಷ್ಟು ವರ್ಷಗಳಿಂದ ಅಲ್ಲೇ ಒಂದು ಪುಟ್ಟ ಅಂಗಡಿಯನ್ನ ಇಟ್ಕೊಂಡು ಜೀವನ ಸಾಗಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಕಣ್ಣಾರೆ ಕಂಡಿರುವಂತಹ ಒಂದಷ್ಟು ವಿಚಾರಗಳನ್ನ ಆತ ಮುನ್ನೆಲೆಗೆ ತಂದಿದ್ದಾರೆ. ಪ್ರಮುಖವಾಗಿ ಈತ ಹೇಳೋ ಪ್ರಕಾರ, ಆಗಾಗ ನನ್ನ ಕಾಡಿಗೆ ಹೋಗಿ ಬರ್ತಾ ಇದ್ವಿ, ನಂದಿಲ್ಲೇ ಒಂದು ಪುಟ್ಟ ಅಂಗಡಿ ಇತ್ತು, ಏನೋ ದಿನನಿತ್ಯದ ವಸ್ತುಗಳು ಅಥವಾ ಏನೋ ಕೆಲಸದ ಮೇರೆಗೆ ಕಾಡಿಗೆ ಹೋಗಿ ಬರ್ತಾ ಇದ್ದಾಗ ಅಲ್ಲಲ್ಲಿ ಸಿಕ್ಕ ಸಿಕ್ಕಲ್ಲೂ ಕೂಡ ಹೆಣ್ಣು ಮಕ್ಕಳ ಶವಗಳು ಹಾಗೆ ಬಿದ್ದಿರ್ತಾ ಇತ್ತು ಅನ್ನುವಂತಹ ವಿಚಾರವನ್ನ ಆ ಅಂಗಡಿ ಮಾಲೀಕ ಹೇಳ್ತಾರೆ. ಜಸ್ಟ್ ಅಲ್ಲಿ ನೋಡಿ ಬಂದ ತಕ್ಷಣ ಎಲ್ಲವೂ ಕೂಡ ಮುಗಿದು ಹೋಗ್ತಿತ್ತಾ ಅಲ್ಲ, ಬಹುತೇಕರ ಗಮನಕ್ಕೆ ತರುವಂತಹ ಪ್ರಯತ್ನಗಳಾಗ್ತಾ ಇತ್ತು, ಚರ್ಚೆಗಳಾದ್ರೂ ಕೂಡ ಯಾರೂ ಅದರ ಬಗ್ಗೆ ಗಮನಾನೇ ಹರಿಸಿರ್ಲಿಲ್ವಂತೆ. ಇಂಥದ್ದೊಂದು ವಿಚಾರವನ್ನ ಆತನೇ ಹೇಳ್ತಾ ಹೋಗ್ತಾನೆ. ಒಂದು ದಿನ ಇದೇ ರೀತಿ ಕಾಡಿಗೆ ಹೋದಾಗ ಒಂದು ಹೆಣ್ಣು ಮಗಳ ಶವವನ್ನ ಅರ್ಧಂಬರ್ಧ ಹಂದಿಗಳು ತಿಂತಾ ಇದ್ದ ದೃಶ್ಯಗಳನ್ನ ನೋಡಿದಾಗ ಅಯ್ಯೋ ಅನಿಸ್ಬಿಡ್ತಂತೆ. ಆ ಕಥೆಯನ್ನ ಕೂಡ ಆತ ಹೇಳೋದಕ್ಕೆ ಮುಂದೆ ಬಂದ್ರು. ಅದಾದ ಬಳಿಕ ನೇತ್ರಾವತಿಯ ದಡದಲ್ಲಿ ಸಾಕಷ್ಟು ಜನ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು. ಅವ್ರು ಯಾವಾಗ್ಲೂ ಕೂಡ ನನ್ನ ಅಂಗಡಿಗೆ ಬಂದು ಹೋಗಿ ಮಾಡ್ತಾ ಇದ್ರು. ಅವರ ಜೊತೆಗೂ ಕೂಡ ಈ ಪರಿಸರದಲ್ಲಿ ಇಷ್ಟೆಲ್ಲ ಹೆಣ್ಣು ಮಕ್ಕಳ ಶವಗಳು ಬೀಳುತ್ತೆ, ಈ ರೀತಿ ಕಾಡು ಪ್ರಾಣಿಗಳು ಶವಗಳನ್ನ ತಿನ್ನುತ್ತಲ್ಲ, ಯಾಕೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಬಂದು ಹೋದಾಗೆಲ್ಲ ಅವರ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ದು ಕೂಡ ಉಂಟು ಅನ್ನುವಂತಹ ವಿಚಾರವನ್ನ ಅಂಗಡಿ ಮಾಲೀಕ ಅಲ್ಲಿ ಹೇಳ್ತಾ ಹೋಗ್ತಾರೆ. ಅಲ್ಲದೆ ಮುಂದುವರೆದು ಅದೇ ಅಂಗಡಿ ಮಾಲೀಕ ಮತ್ತೊಂದು ಘಟನೆಯನ್ನ ನೆನಪು ಮಾಡ್ಕೊಳ್ತಾರೆ. ಇದೇ ಪರಿಸರದಲ್ಲಿ ಕಾರಲ್ಲಿ ಒಂದು ಹೆಣ್ಣು ಮಗಳನ್ನ ಎಳೆದುಕೊಂಡು ಹೋಗ್ತಾ ಇದ್ದಂತ ದೃಶ್ಯಗಳನ್ನ ನೋಡಿದ್ರು ಕೂಡ ಅಲ್ಲಿದ್ದಂತಹ ಜನ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡುವ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ, ಅದನ್ನ ಕೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ.
ನಾವೇ ನಮ್ಮ ಕಣ್ಣಾರೆ ಕಂಡಿದ್ದೀವಿ ಹೆಣ್ಣು ಮಕ್ಕಳನ್ನ ಕಾರಲ್ಲಿ ಎಳ್ಕೊಂಡು ಹೋಗ್ತಾ ಇರೋದು, ಕಾಡಿನಲ್ಲಿ ಅನಾಥ ಹೆಣ್ಣು ಮಕ್ಕಳ ಶವ ಬಿದ್ದಿರೋದು, ಕೆಲ ಹೆಣ್ಣು ಮಕ್ಕಳ ಶವವನ್ನ ಕಾಡು ಹಂದಿ ತಿಂದಿರುವಂತಹ ಕೆಲ ದೃಶ್ಯಗಳನ್ನ ಕಣ್ಣಾರೆ ಕಂಡಿದ್ದೀನಿ. ಇಂತಹ ಘಟನೆಗಳು ಈ ಗ್ರಾಮದಲ್ಲಿ, ಈ ಪರಿಸರದಲ್ಲಿ ಆಗಾಗ ನೋಡೋದಕ್ಕೆ ಸಿಗ್ತಾನೆ ಇತ್ತು. ಅದನ್ನ ಯಾರು ಕೂಡ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಆಗ ಇರ್ಲಿಲ್ಲ ಅನ್ನುವಂತಹ ವಿಚಾರವನ್ನ ಆತನೇ ಬಾಯ್ಬಿಟ್ಟಿದ್ದಾನೆ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದಲ್ಲ ಎರಡಲ್ಲ ಸತತವಾಗಿ ನಾಲ್ಕು ಸಾಕ್ಷಿಗಳು ಮುಂದೆ ಬಂದು ಹೌದು, ಇಂಥದ್ದೊಂದು ಪರಿಸರದಲ್ಲಿ ಭಯಾನಕ ದೃಶ್ಯಗಳು ನೋಡೋದಕ್ಕೆ ಸಿಗ್ತಾ ಇತ್ತು, ಹೆಣ್ಣು ಮಕ್ಕಳ ಶವ ಅನಾಥವಾಗಿ ಬಿದ್ದಿರ್ತಿತ್ತು ಅಂತ ಒಬ್ರಲ್ಲ ಇಬ್ರಲ್ಲ ಅಂತ ನಾಲ್ಕು ಜನ ಕೂಡ ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಏನೋ ಇಂಥ ಘಟನೆಗಳಿಗೆ ಹಾಗಾದ್ರೆ ಧರ್ಮಸ್ಥಳ ಗ್ರಾಮ ಸಾಕ್ಷಿ ಆಗ್ಬಿಟ್ಟಿತ್ತಾ? ಹಾಗಾದ್ರೆ ಅದನ್ನ ಮಾಡ್ತಿದ್ದವರು ಯಾರು? ಇದೆಲ್ಲವೂ ಕೂಡ ಸಹಜವಾಗಿ ಪ್ರಶ್ನೆ ಮೂಡೋ ರೀತಿಯಲ್ಲಿ ಇದೆಯಲ್ವಾ? ಗೊತ್ತಿಲ್ಲ, ಎಸ್ ಐ ಟಿ ತನಿಖೆ ಆದಾಗ ಇಂತಹ ಕರಾಳ ಸತ್ಯಗಳು ಬೆಳಕಿಗೆ ಬರಬಹುದು. ಈಗೆಲ್ಲ ಸಾಕ್ಷಿಗಳು ಮುಂದೆ ಬಂದಿದ್ದಾರಲ್ಲ, ಅವರ ಹೇಳಿಕೆ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣದಲ್ಲಿ ಅಂತ. ಸೊ ಒಟ್ನಲ್ಲಿ ಇಂತಹ ಮುಗ್ಧ ಹೆಣ್ಣು ಮಕ್ಕಳ ಸಾವಾಗಿದ್ರೆ ಆ ಪರಿಸರದಲ್ಲಿ ಆ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗ್ಲಿ ಅನ್ನೋದಷ್ಟೇ ನಮ್ಮ ನಿಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.